ಮನುಷ್ಯರು ಕ್ರೂರಿಗಳಾಗ್ತಾರೆ ಅಂತ ನೋಡಿದ್ವಿ, ಆದ್ರೆ ಇಲ್ಲಿ ಈ ಮಟ್ಟಕ್ಕೆ ಕ್ರೂರಿಗಳಾಗ್ತಾರೆ ಅಂತ ನಿಜವಾಗ್ಲೂ ನೋಡಿರ್ಲಿಲ್ಲ. ನಾವು ದರ್ಶನ್ ಮತ್ತೆ ಪವಿತ್ರ ಗೌಡ ಅವರ ಕೇಸ್ ಬಗ್ಗೆ ಎಲ್ಲಾ ಕಡೆ ಟಿವಿಗಳಲ್ಲಿ ನ್ಯೂಸ್ಗಳಲ್ಲಿ ನೋಡ್ತಾನೆ ಇದ್ದೀವಿ. ಈಗೇನಿಲ್ಲ ಅಂದ್ರೆ ಒಂದು ವಾರದಿಂದ ಇದೇ ನ್ಯೂಸ್ಗಳು ಎಲ್ಲಾ ಕಡೆ ಓಡ್ತಾ ಇದೆ. ಆದ್ರೆ ಇವಾಗ ಅವರ ಫೋಟೋಗಳು ರಿಲೀಸ್ ಆಗ್ತಾ ಇದೆ, ರೇಣುಕಾ ಸ್ವಾಮಿನ ಯಾವ ರೀತಿ ಹಿಂಸೆ ಕೊಟ್ಟು ಸಾಯಿಸಿದ್ದಾರೆ ಅಂತ. ಪ್ರಾಣಿಗಳಿಗಿಂತ ಕ್ರೂರವಾಗಿ ಹಿಂಸೆ ಕೊಟ್ಟು ಸಾಯಿಸಿರೋ ಫೋಟೋಗಳು ನೋಡ್ತಾ ಇದ್ರೆ ಎಂಥವ್ರಿಗೂ ಮೈ ಜುಮ್ಮನತ್ತೆ. ಅಭಿಮಾನಿಗಳು ಅದು ಇದು ಅಂತ ಹೇಳ್ಕೊಳ್ತೀರಲ್ಲ, ಅವರು ಕೂಡ ಈ ಫೋಟೋಗಳನ್ನ ನೋಡಿನೂ ನಾವು ದರ್ಶನ್ಗೆ ಸಪೋರ್ಟ್ ಮಾಡ್ತೀವಿ ಅಂದ್ರೆ ಏನ್ ಹೇಳ್ಬೇಕು ಗೊತ್ತಿಲ್ಲ. ಮೀಡಿಯಾ ಬಗ್ಗೆ ಬೈತಾ ಇದ್ದಾರೆ ಅಭಿಮಾನಿಗಳು, ಬೇರೆ ಬೇರೆಯವರು, ಓಕೆ. ಬಟ್ ಆದ್ರೆ ಇಲ್ಲಿ ಈ ಫೋಟೋಗಳನ್ನ ನೋಡಿದಾಗ ಏನ್ ಅನ್ಸುತ್ತೆ, ಒಬ್ಬ ಮನುಷ್ಯನ ಯಾವ ರೀತಿ ಚಿತ್ರ ಹಿಂಸೆ ಕೊಟ್ಟು ಪ್ರಾಣಿಗಳು ಕಿತ್ಕೊಂಡು ತಿಂತವಲ್ಲ ಆ ರೀತಿ ಕಿತ್ಕೊಂಡು ತಿಂತಿದ್ದಾರೆ. ಮನುಷ್ಯನಿಗೂ ಮೃಗಗಳಿಗೂ ಏನು ವ್ಯತ್ಯಾಸನೇ ಇಲ್ಲ ಅನ್ನೋ ಹಾಗೆ ಈ ಫೋಟೋಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಕಿವಿ ಹತ್ರ ಎಲ್ಲ ಕಟ್ ಮಾಡಿರೋದು ಈ ಫೋಟೋಗಳನ್ನ ನೋಡ್ತಾ ಇದ್ರೆ ಮೈ ಜುಮ್ ಅನ್ನತ್ತೆ. ಇಲ್ಲಾಂದ್ರೆ ನಾಯಿ ಎಲ್ಲ ಕಚ್ಚಿದಾಗೆ ಗಾಯಗಳಾಗಿದೆ, ಎಷ್ಟೋ ಗಾಯಗಳಾಗಿದೆ. ಮನುಷ್ಯನ್ ದೇಹಕ್ಕೆ ಎಷ್ಟು ಹಿಂಸೆ ಕೊಡ್ಬೋದು ಅಷ್ಟೊಂದು ಹಿಂಸೆನ ಇಲ್ಲಿ ಕೊಟ್ಟಿದ್ದಾರೆ. ನಾವು ಗೊತ್ತಿಲ್ಲದೆ ಮಾತಾಡ್ತೀವಿ ಅನ್ನೋ ಎಷ್ಟೋ ವಿಷಯಗಳು, ಅವುಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇರೋವಂಥವ್ರು, ಈ ಪೊಲೀಸ್ನವ್ರು ಅವುಗಳನ್ನ ಕಣ್ಣಾರೆ ನೋಡಿರ್ತಾರಲ್ಲ, ಅಂಥವ್ರಿಗೆ ಯಾವ ರೀತಿ ಮನ್ಸು ಅನ್ನೋದು ಕಲ್ಸಿರುತ್ತೆ. ಅದರಲ್ಲೂ ಈ ರೇಣುಕಾ ಸ್ವಾಮಿ ಬಾಡಿನ ತಗೊಂಡೋಗಿ ಒಂದು ಮೋರಿ ಹತ್ರ ಬಿಸಾಕ್ ಹೋಗಿದ್ದಾರೆ. ಅದರಲ್ಲ ಈ ಬಾಡಿ ನೋಡ್ತಾ ಇದ್ರೆ ಯಾವ ಲೆವೆಲ್ಗೆ ಕಿವಿ ಇಲ್ಲ, ಅದೇನೇನಾಗಿದೆಯೋ ಗೊತ್ತಿಲ್ಲ, ಇಲ್ಲಿ ನಾಯಿಗಳು ಕಚ್ಚಿ ತಿಂದಿದೆಯೋ ಏನಾಗಿದೆಯೋ. ಬಟ್ ಆದ್ರೆ ಈ ದೇಹ ನೋಡ್ತಾ ಇದ್ರೆ ಮನುಷ್ಯ ಆದವನಿಗೆ ನಿಜವಾಗ್ಲೂ ಒಂಚೂರಾದ್ರೂ ಮನುಷ್ಯತ್ವ ಇತ್ತ ಆ ಟೈಮ್ನಲ್ಲಿ, ಇಲ್ಲ ಕುಡ್ದಾಗ ಮನುಷ್ಯ ಈ ಲೆವೆಲ್ಗೆ ಬದಲಾಗ್ತಾನ ಅನ್ನಿಸ್ಬಿಡುತ್ತೆ. ಈ ಫೋಟೋಗಳನ್ನ ನೋಡ್ತಾ ಇದ್ರೆ ಯಾವ ಲೆವೆಲ್ಗೆ ಹಿಂಸೆ ಕೊಟ್ಟಿದ್ದಾರೆ ಅಂತ ಆ ಫೋಟೋಗಳು ನೋಡಿದ್ರೆ ಗೊತ್ತಾಗುತ್ತೆ. ಈಗ ಫೋಟೋಗಳು ಯಾರೋ ಒಬ್ರು ಕಳ್ಸಿದ್ರು, ಆ ಫೋಟೋಗಳು ನೋಡ್ತಾ ಇದ್ರೆ ಮೈ ಜುಮ್ಮನತ್ತೆ ಅಂತವ್ರಿಗಾದ್ರೂ. ಇಷ್ಟು ದಿನ ಎಷ್ಟೋ ಜನ ಎಷ್ಟೋ ನ್ಯೂಸ್ ಮೀಡಿಯಾಗಳಲ್ಲಿ ಹೇಳ್ತಾ ಇದ್ದಿದ್ದು ನಾವು ನೋಡಿರ್ಲಿಲ್ಲ ಫೋಟೋಗಳನ್ನ. ಫೋಟೋಗಳು ನೋಡಿದ್ರೆ ನಮ್ಗೆ ಅರ್ಥ ಆಗುತ್ತೆ. ಇನ್ನು ಪವಿತ್ರ ಗೌಡಗೆ ಸಪೋರ್ಟ್ ಮಾಡ್ಕೊಂಡು ಎಷ್ಟೋ ಜನ ಮಾತಾಡಿದ್ದಾರೆ, ಹೌದು ರೇಣುಕಾ ಸ್ವಾಮಿ ಮಾಡಿದ್ದು ತಪ್ಪು, ಇಲ್ಲಿ ರೇಣುಕಾ ಸ್ವಾಮಿ ಈ ತರ ಮಾಡಬಾರ್ದಾಗಿತ್ತು ಅನ್ನೋದು ಎಷ್ಟೋ ಜನ ಹೇಳಿರ್ಬೋದು. ಇಲ್ಲಿ ನೋಡಿದ್ರೆ ಅವ್ರ ಪರಿಸ್ಥಿತಿ ನೋಡಿದ್ರೆ ರೇಣುಕಾ ಸ್ವಾಮಿ ಫೇಸ್ ನೋಡೋದಕ್ಕಾಗತ್ತಾ? ಮೈ ಜುಮ್ ಅನ್ನತ್ತೆ ಆ ಫೋಟೋಗಳನ್ನ ನೋಡ್ತಾ ಇದ್ರೆ. ಆ ರೀತಿ ಅವ್ರಿಗೆ ಹಿಂಸೆ ಕೊಟ್ಟಿದ್ದಾರೆ. ಪವಿತ್ರ ಗೌಡ ಅವರು ಜಸ್ಟ್ ಅಕೌಂಟ್ ಬ್ಲಾಕ್ ಮಾಡ್ಬೋದಾಗಿತ್ತು, ಇಲ್ಲ ಪೊಲೀಸ್ ಅವ್ರಿಗೆ ಈ ತರ ಮಾಡ್ತಾ ಇದ್ದಾನೆ ಅಂತ ಇನ್ಫಾರ್ಮೇಶನ್ ಕೊಟ್ಟು ಒಂದು ಅವ್ರ ಮೇಲೆ ಸಣ್ಣದಾಗಿ ಆಕ್ಷನ್ ತಗೊಂಡು ಅಲ್ಲಿಗೆ ಕ್ಲೋಸ್ ಮಾಡ್ಬೋದಾಗಿತ್ತು. ಈಗ ಮೀಡಿಯಾ ಚಾನೆಲ್ಗಳು ಪವಿತ್ರ ಗೌಡ ಅವ್ರಿಗೂ ಸಪೋರ್ಟ್ ಮಾಡ್ತಾ ಇದೆ, ಹೆಣ್ಣು ಅನ್ನೋರ್ಗೆ ಅವನು ಬೆಲೆ ಕೊಟ್ಟಿಲ್ಲ, ಅವನಿಗೆ ಶಿಕ್ಷೆ ಆಗ್ಬೇಕಾಗಿತ್ತು, ಬಟ್ ಶಿಕ್ಷೆ ಆಗ್ಬೇಕಾಗಿತ್ತು ಈ ತರ ಅಲ್ಲ. ಪವಿತ್ರ ಗೌಡ ಅವರು ಕೂಡ ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿದ್ದಿದ್ರೆ ಇಷ್ಟೊಂದು ಅನಾಹುತಕ್ಕೆ ಆಗ್ತಾ ಇರ್ಲಿಲ್ವೇನೋ. ಅವ್ನು ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಕಳಿಸಿರ್ಬೋದು. ಇಲ್ಲಿ ರೇಣುಕಾಸ್ವಾಮಿ ಆ ಅಕೌಂಟ್ ಬ್ಲಾಕ್ ಮಾಡಿಸ್ಬೋದಾಗಿತ್ತು, ಬೇರೆ ಬೇರೆ ಆ್ಯಕ್ಷನ್ಗಳು ಮಾಡ್ಬೋದಾಗಿತ್ತು. ಹೆಣ್ಣು ಅಂದರೆ ಎಲ್ಲರೂ ಒಂದೇ, ಇವರು ಅವರು ಅಂತ ಮಾತಾಡೋದಕ್ಕೆ ಹೋಗೋದಿಲ್ಲ. ಆದರೆ ಇಲ್ಲಿ ರೇಣುಕಾಸ್ವಾಮಿ ತಪ್ಪು ಮಾಡಿರ್ಬೋದು, ಆದರೆ ಅವನಿಗೆ ಕೊಟ್ಟಿರುವಂಥ ಶಿಕ್ಷೆ ಯಾವ ಮಟ್ಟಕ್ಕಿದೆ? ಮನುಷ್ಯನಾದವನಿಗೆ ಯಾರೂ ಕೂಡ ಈ ಮಟ್ಟಕ್ಕೆ ಶಿಕ್ಷೆ ಅನ್ನೋದನ್ನ ಕೊಡೋದಿಲ್ಲ. ಆ ಬೆನ್ನಿನ ಮೇಲೆ ರಕ್ತ ಎಪ್ಪು ಕಟ್ಟಿರೋದನ್ನ ನೋಡಿ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಒದೆಗಳು ಬಿದ್ದಿದೆ ಅವನಿಗೆ ಅಂತ. ಅವನು ಯಾವ ಲೆವೆಲ್ಗೆ ಒದ್ದಾಡಿ ಒದ್ದಾಡಿ ಸತ್ತಿದ್ದಾನೆ. ಮನುಷ್ಯ ಅನ್ನೋನಿಗೆ ಯಾವ ಲೆವೆಲ್ಗೆ ಹಿಂಸೆ ಕೊಡ್ಬೋದು ಆ ಲೆವೆಲ್ಗೆ ಕೊಟ್ಬಿಟ್ಟಿದ್ದಾರೆ. ಇನ್ನ ಈ ಫೋಟೋಗಳನ್ನ ನೋಡೋದಕ್ಕೆ ಆಗಲ್ಲ, ಟೆಸ್ಟಿಕಲ್ಸ್ ಎಲ್ಲ ಆಚೆ ಬಂದಿದೆ. ಮನುಷ್ಯನ ಮರ್ಮಾಂಗನ ಪೂರ್ತಿಯಾಗಿ ಒಡೆದು ಆಚೆ ತೆಗೆದಿದ್ದಾರೆ. ಅಂದ್ರೆ ಆ ಮನುಷ್ಯತ್ವಕ್ಕೆ ಬೆಲೆನೇ ಇಲ್ವಾ? ಕುಡಿದ ಮತ್ತಿನಲ್ಲಿ ಮನುಷ್ಯ ಏನ್ ಬೇಕಾದ್ರೂ ಮಾಡ್ತಾನ ಅನ್ನಿಸ್ಬಿಡುತ್ತೆ ಇದನ್ನೆಲ್ಲ ನೋಡ್ತಾ ಇದ್ರೆ. ಆದ್ರೂ ಮನುಷ್ಯನ ಜೀವಕ್ಕೆ ಇಷ್ಟೇನ ಬೆಲೆ ಅಂತ ಅನ್ನಿಸ್ಬಿಡುತ್ತೆ. ಏನೇ ಆದ್ರೂ ಈ ರೀತಿ ತಪ್ಪು ಮಾಡೋರು ನಮ್ಮ ಸುತ್ತಮುತ್ತನೇ ಬದುಕ್ತಾ ಇದ್ದಾರೆ. ಅವ್ರಿಗೆ ಈ ಲೆವೆಲ್ಗೆ ಮನುಷ್ಯತ್ವ ಬಿಟ್ಟು ಮೃಗತ್ವ ಅನ್ನೋದು ಬರ್ತಾ ಇದೆ ಅಂದ್ರೆ ಏನ್ ಹೇಳ್ಬೇಕು? ನಾವು ದರ್ಶನ್ನ ಎಷ್ಟೋ ಫಿಲಮಲ್ಲಿ ಹೀರೋ ಆಗಿ ನೋಡಿದ್ದೀವಿ. ಅವ್ರ ತಂದೆಯವರ ಕಾಲದಿಂದಲೂ ಎಲ್ಲರಿಗೂ ಪರಿಚಯ ಇದೆ ತೂಗುದೀಪ್ ಶ್ರೀನಿವಾಸ್ ಅಂದ್ರೆ. ತೂಗುದೀಪ್ ಶ್ರೀನಿವಾಸ್ ಅವರು ನಾರ್ಮಲ್ ಆಗಿ ಖಳನಾಯಕ ಕ್ಯಾರೆಕ್ಟರ್ ಫಿಲಮ್ಗಳಲ್ಲಿ ಮಾಡ್ತಾ ಇದ್ರು. ಬಟ್ ಆದ್ರೆ ಅವ್ರು ರಿಯಲ್ ಲೈಫಲ್ಲಿ ಹೀರೋ ಆಗಿದ್ರು ಅಂತ ಎಷ್ಟೋ ಸಲ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಹೇಳಿದ್ದಾರೆ. ಇಲ್ಲಿ ಹೀರೋ ಆಗಿ ದರ್ಶನ್ ಅವರು ಎಷ್ಟೋ ಫಿಲಮಲ್ಲಿ ಮಾಡಿರ್ಬೋದು, ಆದ್ರೆ ಈ ಕಂಡೀಷನ್ ಎಲ್ಲ ನೋಡ್ತಾ ಇದ್ರೆ ಖಳನಾಯಕ ಆಗೋದ್ರು ಇಲ್ಲಿ ದರ್ಶನ್ ಅಂತಾನೆ ಅನ್ಸುತ್ತೆ. ಆ ತಲೆಗೆ ಹೊಡೆದಿರೋ ಏಟ್ಗಳು, ಇಲ್ಲ ಅಲ್ಲಿ ಬಿಸಾಕ್ ಹೋದ್ಮೇಲೆ ನಾಯಿಗಳೇನಾದ್ರೂ ಈ ರೀತಿ ಆ ಮನುಷ್ಯನ ದೇಹನ ಕಿತ್ಕೊಂಡು ತಿಂದಿದೆಯೋ ಏನೋ, ಆ ರಸ್ತೆನಲ್ಲಿ ಬಿಸಾಕಿರೋ ಪರಿಸ್ಥಿತಿ, ಅವನ ಬಾಡಿ ಮರ್ಮಾಂಗ ಆಚೆ ಬಂದಿರೋದು ಯಾವ ಲೆವೆಲ್ಗಿದೆ ಅಂದ್ರೆ ಮನುಷ್ಯರಾದವ್ರು ನಿಜವಾಗ್ಲೂ ಇದನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂಥದ್ರಲ್ಲಿ ಫ್ಯಾನ್ಸ್ ಇವಾಗ್ಲೂ ಕೂಡ ದರ್ಶನ್ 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 ಅಂತಾರೆ. ಏನೇ ಆದ್ರೂ ಸರಿ, ತಪ್ಪು ಮಾಡಿದ್ರು ದರ್ಶನ್ ಅನ್ನೋದು ಸರಿನಾ? ಒಂದ್ಸಲ ಫ್ಯಾನ್ಸ್ ಯೋಚನೆ ಮಾಡಿ. ಈ ಫೋಟೋಗಳನ್ನ ನೋಡಿನೂ ನಾವು ದರ್ಶನ್ಗೆ ಸಪೋರ್ಟ್ ಮಾಡ್ತೀವಿ ಅನ್ನೋರಿಗೆ ಏನ್ ಹೇಳ್ಬೇಕು? ಸಪೋರ್ಟ್ ಮಾಡಿ, ಒಳ್ಳೇದಕ್ಕೆ ಸಪೋರ್ಟ್ ಮಾಡಿ. ದರ್ಶನ್ ಒಳ್ಳೆ ಕೆಲಸ ಮಾಡಿದ್ದಾರೆ, ಕೆಲವೊಂದು ಸಲ ಎಷ್ಟೋ ಜನಕ್ಕೆ ಸಹಾಯ ಮಾಡಿದ್ದಾರೆ, ಎಷ್ಟೋ ಜನ ಓದೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಅಂಥದ್ದಕ್ಕೆ ಸಪೋರ್ಟ್ ಮಾಡಿ. ಬಟ್ ಆದ್ರೆ ಈ ಫೋಟೋಗಳನ್ನ ನೋಡ್ತಾ ಇದ್ರೆ ಮನುಷ್ಯನ ಕ್ರೂರತ್ವ, ಮೃಗತ್ವ ಅನ್ನೋದು ಕಾಣಿಸ್ತಾ ಇದೆ. ಇದನ್ನ ನೋಡಿನೂ ನಾವು ದರ್ಶನ್ಗೆ ಸಪೋರ್ಟ್ ಮಾಡ್ತೀವಿ ಅನ್ನೋರಿಗೆ ಏನ್ ಹೇಳ್ಬೇಕು? ಯಾರೇ ಆಗ್ಲಿ, ಫ್ಯಾನ್ಸ್ ಆಗ್ಲಿ, ಇನ್ನೊಬ್ರಾಗ್ಲಿ, ನಂಗೆ ಕೇಳೋದಿಷ್ಟೇ, ಯಾವತ್ತೇ ಆಗ್ಲಿ ಒಳ್ಳೇದಕ್ಕೆ ಸಪೋರ್ಟ್ ಮಾಡಿ. ಈ ಪರಿಸ್ಥಿತಿ ಯಾರಿಗೆ ಬೇಕಾದ್ರೂ ಬರ್ಬೋದು. ನೀವಿವತ್ತು ಫ್ಯಾನ್ ಆಗಿರ್ಬೋದು, ಒಂದಲ್ಲ ಒಂದು ದಿನ ಅದು ಯಾವತ್ತೋ ಒಂದು ಸಣ್ಣ ಕಾರಣಕ್ಕೆ ನೆಗೆಟಿವ್ ಆಗಿ ತಿರ್ಕೊಂಡ್ಬಿಡ್ಬೋದು. ಇಲ್ಲಿ ರೇಣುಕಾ ಸ್ವಾಮಿ ಕೂಡ ಫ್ಯಾನ್ ಆಗಿದ್ರೇನು, ಆದ್ರೆ ಒಂದು ಸಣ್ಣ ಕಾರಣ ಅನ್ನೋದು ಯಾವ ಲೆವೆಲ್ಗೆ ಬದಲಾಯಿಸುತ್ತೆ. ಅಲ್ಲಿ ದರ್ಶನ್ ಫ್ಯಾಮಿಲಿ ಮ್ಯಾಟ್ರ್, ಪರ್ಸನಲ್ ಮ್ಯಾಟ್ರಿಗೆ ಇಲ್ಲಿ ರೇಣುಕಾ ಸ್ವಾಮಿ ಎಂಟ್ರಿ ಆದ್ರು. ಏನಂದ್ರೆ ಅಲ್ಲಿ ವಿಜಯಲಕ್ಷ್ಮಿ ಮತ್ತೆ ದರ್ಶನ್ ಅವರ ಮಧ್ಯೆ ಯಾರು ಬರೋದಕ್ಕೆ ಹೋಗ್ಬಿಡಿ, ಅವ್ರ ಫ್ಯಾಮಿಲಿ ಚೆನ್ನಾಗಿರ್ಲಿ ಅಂತ ಬಯಸಿದ್ದು ಒಂದು ತಪ್ಪು ಇಲ್ಲಿ ಇವರ ಜೀವನ ಕಳ್ಕೊಳ್ಳೋಂಗ್ ಮಾಡ್ತಾ. ಫ್ಯಾನ್ಗಳು ಅದನ್ನೇ ಬಯಸೋದು. ಏನೇ ಆದ್ರೂ ದರ್ಶನ್ ಚೆನ್ನಾಗಿರ್ಲಿ, ದರ್ಶನ್ ಆಗಿರ್ಲಿ, ಈಗಿರ್ಲಿ, ದರ್ಶನ್ ಇನ್ನ ನೂರು ಫಿಲಮ್ ಮಾಡ್ಲಿ ಅಂತ ಬಯಸ್ತೀರಾ. ಆ ಫ್ಯಾನ್ಗಳು ಯಾವತ್ತಾದ್ರೂ ಒಂದ್ಸಲನಾದ್ರೂ ಯೋಚನೆ ಮಾಡಿರ್ತೀರಾ, ಹೌದು ಅವ್ರ ಫ್ಯಾಮಿಲಿ ಚೆನ್ನಾಗಿರ್ಲಿ, ಅವ್ರ ಮಗ ನೆಕ್ಸ್ಟ್ ಹೀರೋ ಆಗಲಿ ಅಂತ ಯೋಚನೆ ಮಾಡಿರ್ತೀರಾ? ಆ ಥರ ಯೋಚನೆ ಮಾಡುವಾಗ ಯಾರೋ ಅವ್ರ ಫ್ಯಾಮಿಲಿ ಸೆಂಟ್ರಲ್ಲಿ ಬಂದಾಗ ಅದು ತಪ್ಪು ಅಂತ ಫ್ಯಾನ್ಗಳಿಗೂ ಅನ್ಸಿರುತ್ತೆ. ಅದನ್ನು ಎಕ್ಸ್ಪ್ರೆಸ್ ಮಾಡೋದು ಬೇರೆ ರೀತಿಯಲ್ಲೂ ಕೆಲವೊಬ್ರು ಎಕ್ಸ್ಪ್ರೆಸ್ ಮಾಡಿರ್ಬೋದು. ಆ ಎಕ್ಸ್ಪ್ರೆಸ್ಗೆ ಈ ರೀತಿ ಶಿಕ್ಷೆ ಅನ್ನೋದು ಸಿಗುತ್ತಾ? ಈಗಾದ್ರೂ ಫ್ಯಾನ್ಗಳು ಅರ್ಥ ಮಾಡ್ಕೊಳ್ಳಿ ಯಾವುದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀವಿ ಅಂತ. ಏನೇ ಆಗಲಿ ಮನುಷ್ಯನಲ್ಲಿ ಕ್ರೂರತ್ವ ಅನ್ನೋದು ಈ ಮಟ್ಟಕ್ಕೆ ಬರಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಏಕೆ ಅಂದರೆ ಈ ಫೋಟೋಗಳನ್ನ ನೋಡ್ತಾ ಇದ್ರೆ ನಮಗಂತೂ ಮೈ ಜುಮ್ ಅನ್ನೋ ಲೆವೆಲ್ಗೆ ಫೋಟೋಗಳದು. ಅದರಲ್ಲೂ ಯಾವ ಮಟ್ಟಕ್ಕೆ ಇದನ್ನ ಏನು ಹೇಳ್ಬೇಕು ಗೊತ್ತಾಗೋದಿಲ್ಲ. ಫೋಟೋಗಳನ್ನ ನೋಡಿದವರು ನೀವೇ ಅರ್ಥ ಮಾಡ್ಕೊಳ್ಳಿ, ನಾನು ಏನು ಹೇಳೋದಕ್ಕೆ ಹೋಗೋದಿಲ್ಲ. ಫ್ಯಾನ್ಸ್ ಆಗ್ಬೋದು, ಇನ್ಯಾರೇ ಆಗ್ಬೋದು, ಕ್ರೂರತ್ವಕ್ಕೆ ಇಳಿಬಾರ್ದು. ಮನುಷ್ಯ ಮೃಗ ಆಗಬಾರ್ದು. ಮನುಷ್ಯ ಮನುಷ್ಯತ್ವಕ್ಕೆ ಫಸ್ಟ್ ವ್ಯಾಲ್ಯೂಸ್ ಕೊಡಬೇಕು. ಇಲ್ಲಿ ಮೃಗ ಆಗಿ ಬದುಕ್ತಾ ಇದ್ದಾನೆ ಅಂದರೆ ಆ ಮೃಗತ್ವಕ್ಕೆ ಕಾರಣಗಳು ಅಷ್ಟೊಂದು ದೊಡ್ಡ ಕಾರಣಗಳೇನಿರೋದಿಲ್ಲ, ಪ್ರಾಣ ಹೋಗುವಂಥ ಕಾರಣಗಳು. ಆದರೆ ಪ್ರಾಣ ಹೋಗುವಂಥ ಲೆವೆಲ್ಗೆ ಮನುಷ್ಯನ ಕರ್ಕೊಂಡು ಹೋಗ್ತಾ ಇದೆ ಅಂದರೆ ಏನು ಹೇಳಬೇಕು? ಏನೇ ಆದರೂ ಇಂಥದ್ದನ್ನೆಲ್ಲ ಸಪೋರ್ಟ್ ಮಾಡುವಂಥ ಫ್ಯಾನ್ಗಳು ಇದ್ದರೆ ಅವ್ರಿಗೆ ನಿಜವಾಗ್ಲೂ ನೀವೇ ಅರ್ಥ ಮಾಡ್ಕೊಳ್ಳಿ, ನಿಮಗೂ ಒಂದು ಫ್ಯಾಮಿಲಿ ಇದೆ, ಆ ಫ್ಯಾಮಿಲಿಗೆ ಈ ಪರಿಸ್ಥಿತಿ ಬಂದರೆ ಏನಾಗುತ್ತೆ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರೇ ಆಗಲಿ, ಫ್ಯಾನ್ ಆಗಲಿ, ಇನ್ನೊಬ್ಬರಾಗಲಿ, ಒಂದು ಫ್ಯಾಮಿಲಿ ಮ್ಯಾಟ್ರಿಗೆ ಎಂಟ್ರಿ ಆದಾಗ ಏನು ಬೇಕಾದರೂ ಆಗ್ಬೋದು ಅನ್ನೋದಕ್ಕೆ ಇದು ಸಾಕ್ಷಿ ಆಗಿದೆ. ಇನ್ನು ಉಳಿದಿದ್ದು ಅವ್ರನ್ನ ಈಗಲೂ ಫಾಲೋ ಮಾಡ್ತೀನಿ, ಫಾಲೋ ಮಾಡಿ ಅವ್ರು ಮಾಡಿರೋಂಥ ಒಳ್ಳೆ ಕೆಲಸಗಳನ್ನ ಫಾಲೋ ಮಾಡಿ. ಆದರೆ ಕೆಟ್ಟದಕ್ಕೆ ಸಪೋರ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಆ ಕೆಟ್ಟದ್ದು ಇನ್ನೂ ಜಾಸ್ತಿ ಆಗ್ಬೋದು. ಇವರು ಅಂತ ನಾನು ಹೇಳ್ತಾ ಇಲ್ಲ, ಯಾರೇ ಆಗಲಿ ಆರ್ಟಿಸ್ಟ್ಗಳು ಫ್ಯಾನ್ ಆಗಿ, ನೀವು ಪೊಲಿಟಿಷಿಯನ್ಸ್ ಫ್ಯಾನ್ ಆಗಿ, ಆದರೆ ಅವ್ರು ಅವ್ರು ಮಾಡುವಂಥ ಒಳ್ಳೆ ಕೆಲಸಗಳಿಗೆ ಅವ್ರ ಹಿಂದೆ ಇರಿ, ಅವ್ರಿಗೆ ಸಪೋರ್ಟ್ ಮಾಡಿ. ಅವ್ರು ಮಾಡುವಂಥ ಕೆಟ್ಟ ಕೆಲಸಗಳಿಗೆ ಆದಷ್ಟು ದೂರ ಇರಿ. ಇಲ್ಲ ಅಂದರೆ ಈ ರೀತಿ ಪ್ರಾಣ ಕಳ್ಕೊಳ್ಳೋ ಜನ ಜಾಸ್ತಿ ಆಗ್ತಾ ಹೋಗ್ತಾರೇನೋ. ಇನ್ನು ಉಳಿದಿದ್ದು ನಿಮಗೆ ಬಿಟ್ಟಿದ್ದು ಎಂತಕ್ಕೆ ಅಂದರೆ ಈ ಫೋಟೋಗಳನ್ನ ನನಗೆ ಯಾರೋ ಒಬ್ರು ಬೆಳಿಗ್ಗೆ ಶೇರ್ ಮಾಡಿದ್ರು. ಜಸ್ಟ್ ಆ ಫೋಟೋಗಳನ್ನ ನೋಡ್ತಾ ಇದ್ರೇ ನಿಜವಾಗ್ಲೂ ಏನು ಹೇಳಬೇಕು ಗೊತ್ತಾಗೋದಿಲ್ಲ, ಮನುಷ್ಯ ಯಾವ ಲೆವೆಲ್ಗೆ ಮೃಗ ಆಗಿ ಬದಲಾಗಿದ್ದಾನೆ ಅಂತ ಇಲ್ಲಿ ಫೋಟೋಗಳನ್ನ ನೋಡಿದ್ರೆ ಅನ್ನಿಸ್ಬಿಡುತ್ತೆ. ನಿಜವಾಗ್ಲೂ ಈ ರೀತಿ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ. ಈ ಫೋಟೋಗಳನ್ನ ನೋಡಿದ್ದು ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಯಾವ ರೀತಿ ಅನ್ನಿಸ್ಬೋದು, ನಿಜವಾಗ್ಲೂ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ದುಃಖನ ಈ ಫೋಟೋಗಳನ್ನ ತೋರ್ಸೋದಕ್ಕೆ ಹೋಗ್ಬೇಡಿ ಅಂತೀನಿ. ಯಾರೇ ಆಗಲಿ ನಾನು ಹೇಳೋದಿಷ್ಟೇ, ಒಳ್ಳೆ ದಾರಿ ಅನ್ನೋದನ್ನ ಕಲಿಸಿ, ಯಾರನ್ನ ಫಾಲೋ ಮಾಡಬೇಕು ಅನ್ನೋದನ್ನ ಚಿಕ್ಕ ವಯಸ್ಸಿಂದನೇ ತಿದ್ದಿ ಹೇಳ್ಕೊಡಿ ತಂದೆ ತಾಯಂದರು. ಆವಾಗ ಮಾತ್ರ ಒಳ್ಳೆ ಸೊಸೈಟಿ ಅನ್ನೋದು ಕ್ರಿಯೇಟ್ ಆಗುತ್ತೆ. ದಯವಿಟ್ಟು ಫ್ಯಾನ್ಸು ಫಾಲೋವರ್ಸ್ ಯಾರಾದರೂ ಆಗಿರ್ಬೋದು, ಇಂಥದಕ್ಕೆ ಸಪೋರ್ಟ್ ಮಾಡಬೇಡಿ ಅಂತ ಅಷ್ಟೇ ಕೇಳ್ಕೊಳ್ತೀನಿ. ಇನ್ನು ಉಳಿದಿದ್ದು ನಿಮಗೆ ಬಿಟ್ಟಿದ್ದು.